ರಾಜ್ಯ ರಾಜಕೀಯದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಭಾರಿ ಸದ್ದು ಮಾಡ್ತಿದೆ. ಇತ್ತೀಚೆಗೆ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣ ಸರ್ಕಾರವನ್ನೇ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಸಚಿವರ ತಲೆದಂಡವೂ ಆಗಿತ್ತು. ಆರೋಪಗಳಿಗೆ ಉತ್ತರ ಕೊಡುವ ಪ್ರಕ್ರಿಯೆಯಲ್ಲಿ ಬಿಜೆಪಿ ಅವಧಿಯಲ್ಲೂ ಹಗರಣ ನಡೆದಿದೆ ಎಂದು ಪ್ರತ್ಯಾಸ್ತ್ರವನ್ನ ಕೈಗೆತ್ತಿಕೊಂಡಿದೆ ಕಾಂಗ್ರೆಸ್.
ಬಿಜೆಪಿ ಬಾಯಲ್ಲಿ ವಾಲ್ಮೀಕಿ ಹಗರಣ, ಕಾಂಗ್ರೆಸ್ ಕೈಯಲ್ಲಿ ಸ್ಕಾಲರ್ಶಿಪ್ ಪ್ರತ್ಯಾಸ್ತ್ರ. ರಾಯಚೂರು ಜಿಲ್ಲೆ ಸಿಂಧನೂರು ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿದ್ದು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳೇ ಹೆಚ್ಚಿದ್ದಾರೆ. ಇವರಿಗೆ ಸರ್ಕಾರದಿಂದ ವಿಶೇಷ ಸ್ಕಾಲರ್ಶಿಪ್ ಅನ್ನು ನೀಡಲಾಗುತ್ತದೆ. ಆದರೆ ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಇವರಿಗೆ ಅಂತ ನೀಡಿದ್ದಂಥ ಸ್ಕಾಲರ್ಶಿಪ್ ಹಣವನ್ನ ಬಿಜೆಪಿಯವರು ನುಂಗಿ ನೀರನ್ನ ಕುಡಿದಿದ್ದಾರೆ ಅಂತ ಕಾಂಗ್ರೆಸ್ ಆರೋಪವನ್ನು ಮಾಡಿದೆ.
ಸಿಂಧನೂರಿನ ಸರ್ಕಾರಿ ಮಹಾವಿದ್ಯಾಲಯದಲ್ಲಿ ಸುಮಾರು ಮೂರರಿಂದ ನಾಲ್ಕು ಕೋಟಿ ರೂಪಾಯಿ ಅಂದಾಜು ಬೇರೆ ಬೇರೆ ಹೆಡ್ ಆಫ್ ಅಕೌಂಟ್ನಲ್ಲಿರ್ತಕ್ಕಂಥ ಹಣ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಕೊಡಬೇಕಾದಂಥ ಶಿಷ್ಯ ವೇತನ ಇವೆಲ್ಲವೂ ಕೂಡ ದುರ್ಬಳಕೆ ಆಗಿದೆ ಎಂಬುದು ನನ್ನ ಗಮನಕ್ಕೆ ಬಂದ ತಕ್ಷಣವೇ ಸಂಬಂಧಪಟ್ಟ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆದಂಥ ಡಾಕ್ಟರ್ ಸುಧಾಕರ್ ಅವರಿಗೆ ಒಂದು ಪತ್ರವನ್ನು ಕೊಟ್ಟು ಇದನ್ನು ಇಮಿಡಿಯೇಟಾಗಿ ಎನ್ಕ್ವೈರಿ ಮಾಡಬೇಕು, ಎನ್ಕ್ವೈರಿ ಮಾಡಿ ಇವ್ರು ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮ್ಯಾಗ ಸೂಕ್ತ ಕ್ರಮ ತೆಗೆದುಬೇಕು ಅಂತ ಪತ್ರ ಕೊಟ್ಟ ಮೇಲೆ ಆ ಕಮಿಟಿಯವರು ಬಂದು ಸಿಂಧನೂರಿನಲ್ಲಿ ಎರಡು ದಿವಸ ಇದ್ದು ಅವನ್ನೆಲ್ಲ ಎನ್ಕ್ವೈರಿ ಮಾಡಿ ಹೋಗಿದ್ದಾರೆ, ರಿಪೋರ್ಟ್ ಕೊಡಬೇಕಾಗಿದೆ.
ಕೋವಿಡ್ ಅವಧಿಯಲ್ಲಿ ಪ್ರಾಂಶುಪಾಲರಾಗಿ ಚನ್ನಬಸಪ್ಪ ಕುಂಬಾರ ಡೆಪ್ಯುಟೇಷನ್ ಮೂಲಕ ಬಂದಿದ್ರು. ಈ ಅವಧಿಯಲ್ಲಿ ಎಸ್ಸಿ ಎಸ್ಟಿ ಮಕ್ಕಳ ಸ್ಕಾಲರ್ಶಿಪ್ ಹಣವನ್ನ ಡಿಬಿಟಿ ಅಕೌಂಟ್ಗೆ ಹಾಕದೆ ಬೇರೆ ಅಕೌಂಟ್ಗೆ ವರ್ಗಾವಣೆ ಮಾಡಲಾಗಿದೆ. ಕೊಪ್ಪಳ, ಶಿವಮೊಗ್ಗ ಜಿಲ್ಲೆಗಳ ಕೆಲವು ಎಂಟರ್ಪ್ರೈಸಸ್ಗೆ ಜಮಾವಣೆ ಆಗಿದೆ. ವಿಜ್ಞಾನ ವಿಭಾಗದ ಲ್ಯಾಬ್ಗಳಿಗೆ ಸಾಮಗ್ರಿಗಳನ್ನು ಖರೀದಿ ಮಾಡಲಾಗಿದೆ ಅಂತ ನಕಲಿ ಬಿಲ್ ಸೃಷ್ಟಿಸಿರುವಂತ ಬಗ್ಗೆಯೂ ಕೂಡ ಆರೋಪ ಎದುರಾಗಿದೆ.
ಎಸ್ ಸಿ ಎಸ್ ಟಿ ಸ್ಕಾಲರ್ಶಿಪ್ನ ದುರ್ಬಳಕೆ ಆಗಿದ್ದು ಕಂಪ್ಲೇಂಟ್ ಮಾಡಿ ನಮ್ಮ ಶಾಸಕರು ಇದು ಮಾಡಿದಾಗ ಅದಕ್ಕೆ ಇದಾಗಿ ಕಂಪ್ಲೇಂಟ್ ಆಗಿ ಹೆಡ್ ಆಫೀಸ್ನಿಂದ ಮೂವರು ಬಂದಿದ್ದರು. ಎಲ್ಲ ಎಚ್ ಒ ಡಿಗಳ ಕಡೆಯಿಂದ, ಯಾರ್ಯಾರು S D C F D C ಕಡೆಯಿಂದ ನಾನು ಏನು ಡಾಕ್ಯುಮೆಂಟ್ಸು ಎಲ್ಲ ಕನ್ಸಾಲ್ಡೇಟ್ ಮಾಡಿ maximum number of documents already ನಾನು ಹೆಡ್ ಆಫೀಸಿಗೆ ಸೆಂಡ್ ಮಾಡಿಬಿಟ್ಟಿದ್ದೀನಿ ಈಗ.
ಕಾಲೇಜಲ್ಲಿ ಫ್ರಾಡ್ ಆಗಿದ್ದು ಗೊತ್ತಿದೆ.
ಆಮೇಲೆ ಗೊತ್ತಿದೆ ಸರ್. ನಾನು ಬಂದು ಬಂದು ಜಾಯ್ನ್ ಆದಮೇಲೆ ಏನು ಯಾವಾಗ ಎಲ್ಲ ಪೇಪರ್ಸಲ್ಲಿ ಬಂತು ಅಥವಾ ಕೆಲವು ಪೇಪರ್ಸಲ್ಲಿ ನಾವು ಓದಿದ್ಮೇಲೆ ಗೊತ್ತಾಯಿತು ಈ ಥರ ಆಗಿದೆ ಅಂತ.
ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗಬೇಕಾಗಿದ್ದಂಥ ಮಹಾವಿದ್ಯಾಲಯ ಈಗ ಹಗರಣಗಳ ಕೂಪ ಆದಂತೆ ಕಾಣ್ತಾ ಇದೆ. ವಾಲ್ಮೀಕಿ ಹಗರಣ ಮಾಡ್ತಿದ್ದಂಥ ಬಿಜೆಪಿ ವಿರುದ್ಧ ಎಸ್ಸಿ ಎಸ್ಟಿ ಹಗರಣ ಅಸ್ತ್ರವಾಗಿದೆ. ತನಿಖೆ ಬಳಿಕ ಸತ್ಯ ಹೊರಬೀಳಬೇಕಾಗಿದೆ. Vishwanath Hugar, news eighteen, Raichur.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.